ಇನ್ ಇಲ್ಲಿ ಬಂದ್ರೆ ಹೆಂಗ್ ಬಿಡ್ತಾರ ಅವ್ರು?
ಇರ್ಲಿ ಇರ್ಲಿ, ಯಾನೋ ಸಾಯಿ ಮುಂದೆ ಶನಿ ಕಾಡಿದ್ರ
ಏ ಅದು ಅನ್ನೋದಿಲ್ಲ ಈಗ.
ಇರ್ಲಿ, ಹಂಗೆ ನಡೀದೆ.
ಏ ನಡೀದಿಲ್ಲ, ಹೌಸೆ ಹೌಸೆ ಹೌಸೆ.
ಈಗ
ಈಗ ಈಗ
ಪ್ರಥಮದಲ್ಲಿ ಬಂದು
ಈಗ ಪ್ರಥಮ ಇದೆ ಅದು.
ನಮಗ್ ಮತ್ತೆ ಈಗ ಪ್ರಥಮ ಅಲ್ಲ,
ಹಾ, ನಮಗ್ ಪ್ರಥಮ
ಪ್ರಥಮದಲ್ಲಿ ಬಂದು ಯಾವ ನನ್ನ ಗುರುಗೌರಿ ಸೋಮಲಿಂಗೇಶ್ವರನ ಕ್ರತುಗದ್ದೆಗೆ ಹಣೆ ಮಣೆದು
ಬಂದು ಹೌದು ಹೌದು ಮನೆದು
ಆತನ ಪರಮ ಶಿಷ್ಯನಾದಂತ ಯೋಗಿನಾದ ಅಮೋಘಸಿದ್ಧ ಮುತ್ಯನ ಪಾದ ಕೂಡ ಕೋಟಿ ಕೋಟಿ ನಮಸ್ಕಾರನ್ನ ಹೇಳಿ
ಯಾರಿಪ್ಪ? ಹೌದು ಹೇಳಿ.
ಈ ಜಿಗಜೇನಿ ಗ್ರಾಮದೊಳಗೆ
ಯಾರು
ಆರಾಧ್ಯ ದೇವರಾದಂತ ಹಳ್ಳದ ದಡಿ ಮೇಲೆ ವಾಸ ಮಾಡಿ ಹಗಲಿರುಳು ಅಗ್ನಿ ಹೊರಿಸುವಂತ ಕವದೇಶ್ವರ ಪಾದಕ್ಕೂ 101 ಧರ್ಮರೊಳಗೆ ಹುಟ್ಟಿ ಬಂದು ಈ ನನ್ನ ಮ್ಯಾಳಿಗೆ ಧ್ಯಾನದ ಜ್ಯೋತಿಯಾಗಿ ಬೆಳಗಿರುವಂತ ಕಂಟಿ ಸಿದ್ದೇಶ್ವರ ಪಾದ ಕೂಡ ಕೋಟಿ ಕೋಟಿ ನಮಸ್ಕಾರನ್ನ ಹೇಳಿ.
ಯಾರ್ಯಾರು ಮಾಡಿ ಹೌದು ಯಾರು ಮತ್ತು ಹೌದು ಬೆಳಗಿರ್ತಕ್ಕಂತ ಯಾರು ಹೇಳಿ.
ಯಾಕಂದ್ರ ಎರಡು ಮ್ಯಾಳ ಕುಡ್ಸ್ಯಾರ,
ಯಾಕಪ್ಪ? ಯಾವ್ಯಾವು?
ಒಂದು ಕಾಟ್ರಾಳ, ಬಾಲ್ಗಾಂವ್.
ಒಂದು ಬಾಲಗಾವ ಕಾತ್ರಾಳ ರೊಕ್ಕ ಕೊಟ್ಟು ನಮಗ
ರೊಕ್ಕ ಕೊಟ್ಟು ಕುಡ್ಸ್ಯಾರ, ಅವರಿಗೆ ಕುಂಕುಮ ಹಚ್ಚಿ ಕುಡ್ಸ್ಯಾರ,
ಭಂಡ್ರ ಹಚ್ಚಿ ಕರ್ಸ್ಯಾರ,
ನಮಗ ಕುಂಕುಮ ಹಚ್ಚಿಲ್ಲ.
ಭಂಡ್ರ ಅಟ್ಟೆ ಹಚ್ಚಾರ ನಮಗ. ಹಾ
ಯಾಕಂದ್ರ ಅವು ಹಕ್ಮಿನ ಮ್ಯಾಳ, ನಮಗ್ ಸುಮ್ಮ ಅಡ್ಸೋಂಗ.
ಹೌದ್ ನಮ್ದು.
ಆ ಪಿಕ್ಚರ್ದಾಗ ಅಡ್ವಾಂಟೇಜ್ ಬರ್ತದಲ್ಲ.
ಹಾ ಸೋಮ ನಾವ್ ಹಂಗ ಅಡ್ವರ್ಟೈಸ್ ಇದ್ದಂಗೇನು ಏನ?
ಇರ್ಲಿ, ಯಾಕಂದ್ರ ಒಂದು ಏನೋ ನಮ್ಮ ಊರಿನೊಳಗ ಮ್ಯಾಳ ಐತಿ, ಇಲ್ತಾನ ಬಂದಾರ, ಒಂದ್ ಸ್ವಲ್ಪ ಸೇವೆ ಮಾಡ್ಲಕ್ಕ ಟೈಮ್ ಅವಕಾಶ ಕೊಡ್ಬೇಕಂತ ಹೇಳಿ
ಹೌದು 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 ಸಂತೋಷ. ಮಾಳಿಂಗರಾಯ ಜಾತ್ರೆ ಒಳಗ
ಒಂದ್ ಏನೋ ಒಂದು ಕ್ಯಾಲಿ ಹಾಡತ್ತೇಳಿ ಅವಕಾಶ ಕೊಟ್ಟಾರ ರಮಣ್ಣ,
ಒಂದ್ ಖ್ಯಾಲಿ ಅವಶ್ಯ ಏನು ಕೊಟ್ರ ಅವಕಾಶ ಕೊಟ್ರೆ ನೀವು ಒಂದ್ ಪದನೇ ಹಾಡೀರಿ.
ಅವಕಾಶ ಕೊಟ್ಟಾರ,
ಈಗ
ಹಾಡಿದೇವಿ. ಇರ್ಲಿ, ಯಾಕಂದ್ರ ದೈವ ಅಂದ್ರ ದೇವ್ರಿದ್ದಂಗ,
ದೈವ ಅಂದ್ರ ಹಾಡೋರು.
ದೇವ್ರಿದ್ದಂಗ, ಅವ್ರ ಮಕ್ಳಿದ್ದಂಗ.
ಹೌದ್, ಹಾಡೋರ್ ಅಟ್ಟೆ. ಈ ತೆಳಗ್ ಕೂತವ್ರು ಹೊಸಳ ಮಕ್ಳು ನೀವು, ನೀವು ಹೊಸಳ ಮಕ್ಳು ಎತ್ ನೋಡು. ಹಾ,
ಹಾಡೋರು ಮ್ಯಾಳಾಗ ಅಂದ್ರ ನಂದು ಹೆಸರು ತೊಗೊಂಡ್ರೆ ನೀವು ಬರೋದಿಲ್ಲ ಏನದ್ರಾಗ.
ನೀವು ಉಂಡ್ರ ನಮ್ಗೆ ಹೊಡೆ ತುಂಬ್ತದೇನು? ಹಿಂಗ್ ಮಾಡಿ ಎಸ್ ಮಂದಿ ಏನ್ ಹೋತು ಏ ಅನ್ನೋದಿಲ್ಲ.
ಯಾಕಂದ್ರ ರಾಮಣ್ಣ, ಸತ್ಯ ಸಂಘದೊಳಗ ಒಬ್ಬರ ಹೆಸರು ಬತ್ತಂದ್ರ ಅಟ್ಟು ಮಂದಿ ಸಂಘ ಬಂದಂಗ.
ಯಾಕ್ರಿ ಅಂದ್ರ ಸಂಘದೊಳಗ ಏನ ಹಿಂಗ ಅನ್ರಿ ಕಬಲ ನಮ್ಮದು.
ಸಂಘದೊಳಗ, ಸಂಘದೊಳಗ ಇನ್ನ ಏನೋ ಒಂದು ನುಡಿ, ಒಂದ್ ಐದು ನುಡಿ ಹಾಡಪ್ಪ ನೀನು ಅಂತೇಳಿ ಅವಕಾಶ ಕೊಟ್ಟಾರ.
ಹೌದು.
ಅವ್ರ ಮುಂದೆ ನಾವೇನು ಬಹಳ ದೊಡ್ಡ ಶಾಣ್ಯಾರಲ್ಲ.
ಏ ಅಲ್ಲ ಅಲ್ಲ.
ಯಾಕಂದ್ರ ನಮ್ಮ ಅಮೋಘ ಸಿದ್ದನ ಮಠ ಮನೆ ಒಳಗ ವಯಸ್ಸು ಸಾಣದಿರ್ಲ ಖರೆ, ಮಾತಿಲೆ ಜಾನ ಅನಸ್ಕೊಂಡ ನಮ್ಮ ಮುತ್ತು ಮಾಸ್ತರ ಉಮದಿ.
ಹೌದು ಖರೆ. ಉಮದಿ. ಹೌದ್ ಶಾನೆ.
ಮತ್ತ ಬಾಲಗಾಯಿ ಮ್ಯಾಳಂತ್ರು ಬಹಳ ತಲೆಮಾರುಗಟ್ಲೆ ಬಂದು ಮ್ಯಾಳ ಐತಿ.
ಹೌದ್. ಬರೇ ನೀರ್ ನಿರಾಕಾರದಾಗ ಅವ್ರದು.
ನೀ ಬಹಳ ಉದ್ದಕ್ ಮಾತಾಡ್ಬೇಡ.
ಇಲ್ಲ, ನಿರಾಕಾರದಿಂದ ಬಂದವ್ರು ಅವ್ರು, ಬಲಗದವ್ರು.
ಅಂದ್ರೆ ಹಿರಿಯರ ಮ್ಯಾಳ ಐತಿ.
ಹೌದೌದು.
ಯಾಕಂದ್ರ ನಮಗೊಂದು ಬಿರುದು ಕೊಟ್ರವ್ರು, ಜಗತ್ತದೊಳಗ ಜೈಬೇರಿ ಹೊಡೆದಂತ ಮ್ಯಾಳ ಬಂದೈತಿ.
ಏನಂತ? ಹೌದು. ಹೌದು.
ಅವರು ಒಂದ್ ಜರ ಹಾಡ್ಲಿ, ನಾವು ಕೇಳ್ಬೇಕಾಗ್ಯದಂದ್ರ ಅವರು
ಬರೀ ಹಂಗೆ ಹೇಳ್ಯಾರ, ಅವ್ನ್ ರೊಕ್ಕ ಹಚ್ಚಾರ ಅವ್ರು.
ರೊಕ್ಕ ಹಚ್ಚಾರ ಕರೆ, ಹಿಂದಿಂದ ಹೇಳೋದೈತಿ.
ಹೌದು, ಹೇಳ್ರಲ್ಲ.
ಒಂದು ಮಾತ ಹೇಳಿದ್ರು, ನಿಮ್ಮ ಹಿರಿಯರ ಆಶೀರ್ವಾದದಿಂದ, ನಮ್ಮ ಊರದ ಹಿರಿಯರ ಆಶೀರ್ವಾದದಿಂದ, ನಿಮ್ಮ ಮ್ಯಾಳಿನವ್ರ ಆಶೀರ್ವಾದದಿಂದ, ಆ ಮುತ್ಯ ಮಾಳಿಂಗರಾಯನ ಆಶೀರ್ವಾದದಿಂದ, ಅಮೋಷಿದನ ಆಶೀರ್ವಾದದಿಂದ ನಮ್ಮ ಮ್ಯಾಳ ಬೆಳೆದುದು ಖರೆ, ಮ್ಯಾಳ ಬೆಳೆದುದು ಖರೆ.
ಏನಂತ? ಹಾ ಹಾ. ದಿಂದ. ಹೌದಲ್ಲ. ಖರೆ ಅಲ್ಲ. ಖರೆ.
ಮೊದಲು ಏನು ಬೇಕಂತ ಕೇಳಿದ್ರ
ಏನ್ ಬೇಕು?
ಗುರು ಅನ್ನಂತದ್ದು ಬೇಕು.
ಮೇನ.
ಮೇನ್ ಪಾಯಿಂಟ್ ಏನದ? ಗುರು ಅನ್ನಂತದ್ದು ಬೇಕು.
ಮೂಲ. ಗುರು ಇದ್ರೆ ಎಲ್ಲ ಗರ್ಗುರು ಮಾಡಕ್ ಬರ್ತದ.
ಹಾ, ಗುರು ಜರ್ತಕ್ಕ ಪ್ರತ್ಯಕ್ಷ ಆಗಿ ಹೇಳ್ದಪ್ಪ ಅಂತಂದ್ರ, ಗುರುವಿನ ಆಶೀರ್ವಾದ ಆಯ್ತಂದ್ರ ಜಗತ್ತದೊಳಗೆ ಬೆಳಿಲಕ್ಕ ಎಲ್ಲರಿಗೂ ಬರ್ತದ.
ಹೌದ್. ಹೌದಲ್ಲ. ಹೌದು. ಬರ್ತದ. ಹೌದ್ ಹೌದ್.
ಹಂಗ ಗುರುವಿನ ಕರುಣ ಆಗಿರ್ತದ.
ಇವನಿಗೆ ಯಾರ ಕರುಣ ಅದ?
ಅವನಿಗೆ ನೀನೇ ಹೇಳ, ನಾ ಹೇಳುದಿಲ್ಲ.
ಇವನಿಗೆ ಶಟಕವನ ಕರುಣ ಬಾಳ ಇವನಿಗೆ.
ಅದಕ್ಕೆ ಹೇಳೋದೈತಿ, ಮೊದಲು ಏನಿರ್ಬೇಕು ಮನುಷ್ಯಾಗಂದ್ರ ಮೂಗ ಮಾಡಿದವನ ನೆನೆಸ್ಬೇಕು.
ಹೌದು. ಏನಿರ್ಬೇಕು? ಇಲ್ಲಿ ಅದ ಮೇನ್ ಪಾಯಿಂಟ.
ಹಾ, ಮೂಗ ಮಾಡಿದವನ ನೆನೆಸ್ಬೇಕು, ಮೂಗುವತ್ತು ಮಾಡಿದವನಿಗೆ ನೆನೆಸ್ಬಾರ್ದು.
ಮೂಗ್ ಮಾಡಿದವನಿಗೆ ಏ ನಾವ್ ಮೂಗ್ಬಟ್ ಪತ್ತರ್ ಸಿದ್ದೋಗಿ ನನ್ಸವ್ರ ನಾವು.
ಮತ್ ಇಂಥವ್ರಿಗೆ ತಗೊಂಡು ಏನ್ ಮಾಡ್ದವ?
ಅಂತವ್ರ ತಗೊಂಡ್ ಯಾರು ಮಾಡೋದಿಲ್ಲ. ಪತ್ತರ್ ಸಿದ್ದೋಗಿ ನನ್ಸವ್ರ ನಾವು.
ನಿಂದ ಹೆಂಗ್ ಗೊತ್ತೇನು?
ಹೆಂಗ?
1000 ಕೊಟ್ಟು ಜೋಳದ ಬೀಜ ತಂದಾರ.
ಜೋಳದ ಬೀಜ ಇಲ್ಲ, ಮೆಕ್ಕೆಜೋಳ ಬೀಜ ಅದು.
ನೀವು ಸುಮ್ ಹೋನು.
ನಾ ಹ್ಞೂ ಅನ್ನೋದಿಲ್ಲ, ಹ್ಞೂ ಅಲ್ಲಕ್ಕೆ ಹೋಗ್ತಿದ್ದೆ ನಾ.
1400, ಈಗ 1600 ಆಗ್ಯದ.
1600.
1600 ಕೊಟ್ಟು DAP ತಂದಾರ.
ಬಿಳಿದು.
3000 ಕೊಟ್ಟು ಎತ್ತುಗಳು ತಂದಾರ ಬಾಡಿಗೆ.
ಟೋಟಲ್ 4886 ರೂಪಾಯಿ ಆಯ್ತು.
ಆಯ್ತಿಲ್ಲ?
ಆಯ್ತಲ್ಲ.
ಇಟ್ಟೆಲ್ಲ ತಂದು ಖರ್ಚು ಮಾಡಿ ಹೊಲ ಹದನ ಮಾಡಿ ಬಿತ್ತುತ್ತಾರ.
ಏ ಬಿತ್ತಾರ ತೆಗ್ಗ.
ಮೊದಲು ಏನ್ ನಾಡ್ತದ?
ಏನು ಹುಲ್ಲ ಕೈಕಾಸ.
DAP ನಾಟೋದಿಲ್ಲ, ಜೋಳದ ಬೀಜ ನಾಟೋದಿಲ್ಲ, ಕೈಕಾಸು ನಾಡ್ತದಲ್ಲ.
ಕೈಕಾಸ್ ನಾಡ್ತದಲ್ಲ. ನಾಡ್ತದಲ್ಲ.
ಇದ್ರ ಯಾವಾಗ ಹೆಚ್ಚತಿ?
ಕೈಕಾಸ್ ಹೆಚ್ಚ.
ಮತ್ ನೀ ಕೈಕಾಸು ಕೊಡ್ದವ.
ನಾವ್ ಕೈಕಾಸ್ ಬೇಕಿ.
ಅದಕ್ಕೆ ಹೇಳುದದ, ಮನುಷ್ಯನಲ್ಲಿ ಗುಣದಾಗ ಸುದ್ದಿ ಇತ್ತಂದ್ರ
ಏನ್ ಬೇಕು? ನಮ್ ಗುಣ ಸುಮಾರತಿ ಏನ್ ಹೆಂಗ?
ಸುಮಾರೇ. ಮತ್ತ
ನಮ್ ಹೂ ನಡಿಯೋನ್ ಮನೆಗೆ.
ಏ ಸಾಮ್, ನಾವೊಂದ್ ಮಾತ್ ಕೇಳ್ತ, ನಮ್ ಬೀಜ ಸುಮಾರತಿ.
ಅದು ನೀವು ತಿಳ್ಕೊರಿ, ನಾ ಹೇಳ್ಬಾರ್ದು.
ಇವತ್ತಿರೋ ಹುಸುಳು ಮನೆಯವ.
ಕೈಗಾಸ ಮುತ್ತೆ ಇವ.
ನಾ ಮಂದ್ಯಾಗ ಹೇಳಿ ನಿಮ್ಮ ಅಪಮಾನ ಮಾಡಬಾರ್ದು, ನೀವೇ ತಿಳ್ಕೊಬೇಕಪ್ಪ.
ತಿಳ್ಕೊಂಡು ಸುಮ್ ಬಾಯ ನೆಲಗಿಟ್ಟು ಕೂತ್ರೆ ಚಲೋ ನಂದು ನಿಂದು.
ಹಾ, ಯಾಕೆ ಮಾತು ಹೇಳ್ಬೇಕಂದ್ರ, ಪುಟ್ಟಿಕಾಯಿ ಹಣ್ಣಾಯ್ತಂದ್ರ ವಾಸ ತಾನೇ ಬರ್ತದ.
ಯಾಕ? ಹೌದು, ಇಲ್ಲಿ ಪುಟ್ಟಿಕಾಯಿ ಹಣ್ಣಾಗ್ಯದ ಅಂತ ಹೇಳಿ
ಹಾ, ಮೊದಲು ಖಡ್ಗ ಇತ್ತಂದ್ರ ಅಲ್ಲಿ ಯಾರು ಬರುದಿಲ್ಲ.
ಪುಟ್ಟಿಕಾಯಿ ವಾಸ ಬರ್ಬೇಕ್ರಿ.
ಹಾ, ವಾಸ ಬತ್ತಂದ್ರ ಈಗ ನೋಡಿದ ಲೈಟ್ ಅದು ಬೆಳಕು ಕೊಟ್ಟದಂದ್ರ ಅಲ್ಲಿ ಹುಳ ಎಟ್ಟು ಬರ್ತಾವತ್ತಿ ಈಗ ಸದ್ದ ಕಾಣಿಸ್ತಾವಿಲ್ಲ.
ಹೌದು, ಬಾಳ ಬರ್ತಾವಲ್ಲ. ಹೌದಲ್ಲ,
ಈ ಕಡೆ ಕತ್ತಲಾಗ ರಗಡ ಹೈದಾವ ಖರೆ ಕಾಣಿಸಂಗಿಲ್ಲ ನಿಮಗ, ಅಲ್ಲಿ ಕಾಣಿಸ್ತಾವ.
ಕಾಣಿಸೋದಿಲ್ಲ. ಹೌದಲ್ಲ,
ಹಂಗ ಗುರುವಿನ ಕರುಣ ನಮ್ಮ ಮ್ಯಾಲ ಬಿತ್ತಂದ್ರ ತಾನೇ ಪ್ರಕಾಶ ಬೀಳ್ತದ.
ತಾನೇ ಶಬಾಷ್ ಶಬಾಷ್.
ಯಾಕ್ರಿ ಮುತ್ತು ಮಸ್ತರ್ ಅವ್ರ?
ಹೌದಲ್ಲ,
ಹಂಗ ಗುರುವಿನ ಕರುಣ ಆಗಬೇಕು, ಜಗದಾಗ ಬೆಳಿಲಕ್ಕ ಬರ್ತದ.
ಆಗ್ಬೇಕು, ಬರ್ತದ,
ನಾಲ್ಕು ಮಂದಿ ಹಿರಿಯರ ಆಶೀರ್ವಾದ ಬೇಕು, ಸಂಘ ನಡೀತದ.
ಬೇಕು, ನಡೀತದ.
ಎಲ್ಲ ಸಂಗಿನೊಳಗ ಘಟ್ನಾ ಬೇಕು, ಸುದ್ದ ಆಗ್ತದ.
ಹೌದ, ಅಂದ್ರ ಶುದ್ಧ ಆತದ. ರಂಗುನ ಬಾರ್ದಾಗ ಏನಾತದ ಅಲ್ಲಿ?
ಅದ ನಿನಗ್ ಗೊತ್ತ, ನಾ ಮಾಡಿಲ್ಲ, ನನಗ್ ಗೊತ್ತಿಲ್ಲ.
ಏನ್?
ನಾಯಿ ಕೇಳು ಹೋಗಿ.
ಹೌದೌದು. ಹಾ, ಅಲ್ಲಿ ಏನ್ ಹಾ ನೋಡು ಮಾತು ಮಾಸ್ತರ. ಶಬಾಷ್.
ಇರ್ಲಿ, ಯಾಕಂದ್ರ ಬಹಳ ಮಾತಾಡಿ ದೈವ ಅವ್ರು ರೊಕ್ಕ ಕೊಟ್ಟು ಕರ್ಸ್ಯಾರಮ್ಮಣ್ಣ, ಇನ್ನು ಬ್ಯಾಡ ಅಂತೇಳಿ ಎದಿ ಮೇಲೆ ಅಂಗಿ ಹಿಡಿದು ನುಗ್ಗಿಸಬಾರ್ದು ಅವರು.
ಹೌದು ಹೌದು, ಕರ್ಸ್ಯಾರ ಖರೆ. ಇಲ್ಲ, ಅವ್ರ ನಾವೇ ಅಲ್ಲಿ ಹೋಗುತ್ತ ಅವರೇ ಇಲ್ಲಿ ಬರಬಾರದು.
ಬರಬಾರ್ದು.
ಹೌದು ಹೌದು.
ಅಟ್ಟೆ ಶಿಸ್ತಾಗಿ ಒಂದ ಖ್ಯಾಲಿ ಹಾಡಿ
ಎಂತ ಖ್ಯಾಲಿ ಹಾಡ್ಬೇಕು ಈಗ?
ಎಂತದ ಕೇಳಿದ್ರ ನಾ ಬಳಗಾರ ಬಾಳಣ್ಣ ನನ್ನ ಖ್ಯಾಲಿ ಹಾಡಿ ಯಥಾ ಪ್ರಕಾರ
ಹೌದು, ಹಾಡಿ. ಹೌದು,
ಕಲಾವಂತರಿಗೆ ಚಾನ್ಸ್ ಮಾಡಿ ಕೊಡೋನು.
ಅವ್ರವ್ರ ಪ್ರಶ್ನೆ, ಅವ್ರವ್ರ ಘರ್ಷಣೆ, ಅವ್ರವ್ರ ವಿಷಯ.
ಅದ್ರಾಗ ನಾವು ಹೋಗೋಣ ಬೇಡ. ಯಾಕಂದ್ರ
ಯಾಕಂದ್ರೆ ಹೋಗಿ ಬಾ ನೋಡೋಣ ಹೆಂಗ ಆತದ.
ಅವ್ರು ಮುತ್ತು ಮಾಸ್ತರ್ಗೆ ಈ ಕಡೆ ನಮ್ಮ ಬಾಲಗಾಯಿ ಮಾಸ್ತರ್ ಕುಸ್ತಿ ಬಿದ್ದದ್ ಬೀಳಿ
ಬಲಗ ಮಾಸ್ತರು ಮಾರಿ ಕರೆ ಮನಗಣೆ ಮಾರಿ ಜರ ಕೂತ್ ಮಂದಿ ಅಗದಿ ಕೇಳಂಗ್ ಮಾರಿ. ಜಗಳ ನಿಮ್ಮ ಕೊಡ್ಲೆ ತೋರಲ್ಲ ಇಲ್ಲೇನು
ಯಾಕ ನೀ ತಂದು ಕೊಡೋಲ್ ಬಡಿಗಿ
ಏನು
ನೋಡು, ನಿನ್ನ ಮಾತ್ರ ರಮಣ ಹೆಂಗಾಗ್ತ ಗೊತ್ತೇನು?
ಹೆಂಗ?
ನನ್ನ ಮಾತು ಬಹಳ ಮಂದಿಗೆ ಆತದ ಹೇಳಂಗ. ನಿನಗೊಬ್ರಿಗೆ ಯಾಕತ್ತಿ ಮುಗಳ ಸುಮಿತ್ರ ಆಗಿ ಹೋದಳು.
ಅತ್ತಿ ಮನೆಗೆ ಎಳೆ ಹೋಗಿದತ್ತ ಒಂದು ಮಾತು ಹೇಳ್ತೀನಿ ನಿಮಗ.
ಎಲ್ಲ ಸೈಲಕ್ ಹೋಗಿದೇನು?
ಸುಮ್ ಹೋಗಿದೋ ಸಸ್ಗಡಿ ಅತ್ತಿ ಮನೆಗೆ ಹಳೆ ತನಕರೆ ಹೋಗಲೇ ಬೇಕಾದ್ರೆ ಸುಮ್ಮನೆ ಹೋಗ್ಲಿ, ಒಟ್ಟು ಅತ್ತಿ ಮನೆಗೆ ಹೋಗಿದ್ದ.
ಹಾ ಹಾ, ಹಳೆ ತನಕ ಹಳೆ ತನಕ ನಾವ್ ಒಂದಿನ ಹೋಗಿಲ್ಲಪ್ಪ.
ನೀ ಯಾಕೆ ಹೋತಿ ನೆರವಲ್ಲಿ ಅದು, ನೀ ಯಾಕೆ ಹೋತಿ?
ಹೌದೌದು,
ಅತ್ತಿ ಮನೆಗೆ ಹಳೆ ಹೋಗಿದ್ದ. ಬಾರದ ಟೈಮ್ ಇತ್ತು, ಬಸ್ ತೆಪ್ತು, ಬಸ್ ತೆಪ್ತು, ನಡ್ಕೋತ ನಡುವಿಂದ ಹಾಯ್ದು ಹೋಗ್ಬೇಕಂತೇಳಿ ಹೊಂಟಿದ್ದ.
ತಪ್ತು ನಡ್ಕೋತ ಹಿಂಗ.
ಆ ಹಾದಿ ಒಳಗೆ ಮಾವನ ಹೊಲ ಇತ್ತು, ಮಾವ ಗಳೆ ಹೊಡಿತಿದ್ದ.
ಹೌದು, ಎತ್ಕೊಳ್ಳಿ.
ಮತ್ತೆ ಎದ್ರಲ್ಲಿ ಹೊಡಿತಾರ ಗಳೆ?
ಏ ಒಳಗ್ ಕ್ವಾನಗಳು ಹೊಡಿತಾರ ಕೊಂಬಾರ್ಗ ಅವ್ರು ನೋಡ್ಬೇಕು ನೀವು. ಒಂದ್ ಕ್ವಾನ ಒಂದ್ ಎತ್ತಿತ್ತ ಒಂದು.
ಆ ಗಳೆ ಹೊಡಿತಿದ್ದ. ಹೋಗಿ ಮಾವಗ ನೋಡ್ದ, ಬಹಳ ಹೌಸ್ ಆಯ್ತು ಅವನಿಗೆ.
ಹೌದು, ಮಾವುಗಳೇ ಹೊಡ್ಲತ್ತ ಅಂತ ಹೇಳಿ
ಮಾವು ಗಳೆ ಹೊಡ್ಲತ್ತಾನ, ಹೋಗಿ ನಮ್ಮ ಮಾವಗ ಭೇಟಿ ಆದ್ರೆ ನನಗೆ ಬಹಳ ಸಂತೋಷ ಆಯ್ತು ಅಂತ ಹೇಳಿ ತಿಳ್ಕೊಂಡು ಹೋಗಿ ಮಾವನ ಅಂತ್ಯಕ ನಿಂತ.
ಹೋಗಿ ನಿತ್ತು.
ಮಾವು ಕೇಳ್ತಾನ, ಹಳೇದವ್ರ ಹಿಂಗೆ ಹಂಗ ಬಸ್ ಸ್ಟೆಪ್ ಬಂದ್ರಿ ಹಳೇದವ್ರ, ಈ ಕಡೆ ಹಂಗ ಬಂದ್ರಿ ಅಂತ ಕೇಳ್ದ.
ಏನತ್ತ? ಓ ಮಾಮ, ಅವಾಗ ಏನ್ ಹೇಳ್ದಾಳ?
ಯಾನಿಲ್ರಿ ಮಾಮ, ಮನ್ಯಾಗ ಬಿಡ್ಲಕ್ ಜರ ಟೈಮ್ ಐತ್ರಿ, ಬರೋದ್ ಬಸ್ ಹೋಗಿತ್ತು, ನಡುವಿಂದ ಹೈದು ಬರ್ಬೇಕಂತೇಳಿ ನಾ ಬಂದ್ರಿ ಅಂದ.
ಮೂರುವರೆ ಬಸ್ಸ ಹೌದು.
ಚಲೋ ಐತಿ ಹೇಳತ್ತಂದ್ರು.
ಅವಾಗ ಕೊಂಡ್ರು.
ಇಲ್ಲೇ ನೆಳ್ಳಾಗ ಕುಂಡ್ರ ಅಂದ್ರು. ನೆಳ್ಳಾಗ ಕುಂಡ್ರ ಅಂದ್ರು. ಕೂತ ಗಳೆ ಬಿಟ್ರು.
ಕೂತು ಬಿಟ್ಟು
ಹಳ್ಯಾಗ ಮನಿಗ್ ಕರ್ಕೊಂಡ್ ಹೋದ.
ಹೌದು.
ಕರ್ಕೊಂಡ್ ಹೋದ.
ಹೋಗಿ
ಹೋಗಿ ಹಳ್ಯಾಗ ಹತ್ತಿ ಕೇಳ್ತಾಳ.
ಏನಂತ?
ಹಳೇದವ್ರ ನಿನಗೇನ ಊಟಕ್ಕೆ ರೈಡೋಲ್ ಮಾಡ್ಲು ಏನ ಕೇತ ಮೇತ ಮಾಡ್ಲಿ ಅಂತ ಕೇಳ್ದಳತ್ತ.
ಹೇಳತ್ತಿ. ಇದ್ಯಾವ ಅಡಿಗು ಕೇತಮ್ಮೈತ ಹೆಂಗ್ರಿಲ್ಲಪ್ಪ, ಒಮ್ಮೆ ತಿಂದಿರೇನಿಂತದು? ರೈಡೋಲ್ ಬೇಕು ಅಲ್ಲಿ ಕೇತ ಮೇತ ಬೇಕು.
ಅದಕ್ಕೆ ಹಳೆ ಕೇಳುವತ್ತ.
ಏನಂತ?
ಹಳೆ ಅಂದ, ನನ್ನ ಮನಗಂಡ ಶ್ರೀಮಂತಿಕೆ ಮನಿ ಬೆಕ್ಕು ಬಾರದು ಉಂಡವ.
ಜಿಲೇಬಿ ಬುಂದೆ ತಿಂದಾವ್ ಖರಿ.
ಇದು ರೈಡೋಲ ಕೇತ ಮೇತ ಅನ್ನೋದನ್ನ ಕೇಳೇ ಇಲ್ಲ.
ಆದರೂ
ಇದು ಎಂತದಿರ್ಬೇಕು ಊಟ ನೋಡೋಣ ತಿಳ್ಕೊಂಡು ಅವಸರನಾಗ ಬಿದ್ದ ಅವನಿಗೆ ಯಾರು ಬೇಡ್ಬೇಕು ಅನ್ನೋದಕ್ಕೆ ತಿಳಿಲಿಲ್ಲ ಅವನಿಗೆ.
ಇವ ಏನ್ ಕೇಳ್ದ? ಏನಾರು ಬೇಡ್ದ ಮಗ ಅವ.
ಅವ ರೈಡೋಲ್ ಬೇಡ್ದ.
ರೈಡೋಲ್ ಮನಗಳು ಚಲೋ ಅನ್ಸದ ಇವನಿಗೆ.
ರೈಡೋಲ್ ಬೇಡ್ದ.
ಅವಾಗ ಏ ರೈಡೋಲ್ ಬೇಕಂತ ಇಲ್ಲಿ ಮಗ ಇವ
ಅತ್ತಿದ ಚಲೋ ಆಯ್ತಂದ್ರು. ಬೇಕಾರ್ತಿಲ್ಲಿ ನಮ್ಮಲ್ಲಿ ರಗಡ್ ಬೆಳ್ದ ತಿಳ್ಕೊಂಡು ಮನಗಂಡ ಹುರ್ಲಿ ತಂದ ಹತ್ತಿ ಹುರ್ತಾ ಹುರಿದು ಕುತ್ತ ಹಾಡ್ಯಾಡಿ ಬೀಸಿ ಹುರ್ಲಿ ಇದು ಮಾಡಿ ಅದಕ್ಕೆ ಅಂತಾರ್ರಿ ಮಾಡ್ಗ ಮಾಡ್ಗ ಮಾಡಿ ಹಂಗಾಳದಾಗ ಹಾಕಿ ಮುಂದೆ ಇಟ್ಲು.
ತಿಳ್ಕೊಂಡು ಬೀಸಿ ಹಾ ಅಡಿ ರೈಡೋಲ ಇವನು ಎಲ್ಲಿದ್ ಬತ್ತು?
ಅವ ಅಂದ, ಇದು ರೈಡೋಲೆ ಹಿಂಗದತ್ತಿ, ಕೇತ ಮೇತ ಅಂದ್ರ ಅದು ಹೆಂಗದಂದವ.
ಕೇತ ಮೇತ.
ಅದು ನಿನಗ ರೈಡೋಲೆ ನಿನಗ ನೀಡಿದೆವು, ರೈಡೋಲ್ ನೀವು ಉಳ್ಳಾಕತ್ತಿದಿ, ಇದೇ ನಿನಗ ಸ್ವಾದ ಅನ್ಸದ, ನೀ ಕೇತ ಮೇತನೇ ನೋಡಿಲ್ ನೀ.
ಹಾ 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 ಹಾ.
ಅದಕ್ಕೆ ನಿನಗ ಹೇಳ್ದದ ಕೇತ ಮೇತ ನೋಡ್ಬೇಕಾದ್ರ ಹಂಗ ದುಡಿಬೇಕಾಗ್ತದ ರಾಮಣ್ಣ.
ಏನತ್ತ? ಹೌದು, ರೆಡ್ಡಿ ಮಲ್ಲೂನ್ ಅಂತಕ.
ಹಾ, ಎಲ್ಲಾರ ನೀ ಒಟ್ಟು ದುಡಿ ದುಡಿ, ಹಂಗ ಮುಕ್ತಿ ಪಡಿ.
ಹೌದಾ? ಕೊಡಿ.
ಇನ್ನೊಂದು ಕೇಳಿ ಖ್ಯಾಲಿ ಹಾಡಿ ಸರಜೋಡಿ ಕಲಾವಂತರಿಗೆ
ಹಾಡಿ ಮಣಿ ಚಾನ್ಸ್ ಹೋಗ್ಕದ.
ಹೋಗ್ತದ.
ಹೌದು.
ಶಾಂತ ಸಭಾ ಶಾಂತ ರೀತಿಯಿಂದ
ಹಿಂಗೆ ಕೊಂಡ್ರಿ
ಕೂತಾರ ಈಗ.
ಕುಂಡಿರ್ತಾರ. ನೀ ಕುಂಡ್ರ ಅನ್ನೋದು ಬೇಡ, ಅವ್ರು ಕುಂಡಿರ್ತಾರ.
ಕೊಂಡಿರ್ತಾರ.
ಕೇಳ
ಹೇಳಪ್ಪ ಹೇಳು.
ಎಲ್ಲಿ ಹೋಯ್ತಪ್ಪ ನಮ್ ಡೊಳ್ಳಿನ ಮನುಷ್ಯ?
ಏ ಮುದ್ಕಣ್ಣ ಬರಪ್ಪಿ.
ಇಲ್ಲೇನ್ ಮಾಡ್ತಾರೆ?